ಹಾಯ್ ಹಲೋ ಎಲ್ಲರಿಗೂ, ಊಟದ ಡಬ್ಬಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಮಸ್ತಾಗಿರುವಂತಹ ಕೆಂಪು ಮೆಣಸಿನ್ಕಾಯನ್ನು ಬಳಸ್ಕೊಂಡು ಬೆಳ್ಳುಳ್ಳಿ ಖಾರನ ಮಾಡಿ ತೋರಿಸ್ತಿದ್ದೀನಿ. ಮೊದಲಿಗೆ ನಾವೊಂದು ಪಾತ್ರೆನ ತಗೊಂಡು ಅದಕ್ಕೆ ಒಂದು ಚಮಚ ಆಗುವಷ್ಟು ಅಡುಗೆ ಎಣ್ಣೆಯನ್ನು ಸೇರಿಸ್ಕೊಂಡಿದ್ದೀನಿ. ಗ್ಯಾಸ್ ಫ್ಲೇಮನ್ನು ಲೋ ಒಳಗೆ ಇಟ್ಕೊಂಡನ ಹಣ್ಣಾಗಿರುವಂತಹ ಮೆಣಸಿನ್ಕಾಯಿಗಳನ್ನು ಅದಕ್ಕೆ ಸೇರಿಸ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಚೆಂದಂಗೆ ಒಂದು ಸ್ವಲ್ಪ ಹುರ್ಕೊಳ್ಬೇಕು. ಈ ಥರ ಹುರ್ಕೊಂಡು ಮಾಡೋದ್ರಿಂದ ಮೆಣಸಿನ್ಕಾಯಿ ಖಾರ ಜಲ್ದಿ ಕೆಡಂಗಿಲ್ಲ. ಹಂಗೆ ಇದನ್ನು ಒಂದು ಸ್ವಲ್ಪ ಭಾಳೊತ್ವರೆಗೂ ಹುರ್ಕೋಬಾರ್ದು. ನಾವು ತೊಗೊಂಡಿರುವಂತಹ ಮೆಣಸಿನ್ಕಾಯಿ ಕ್ವಾಂಟಿಟಿಗೆ ನಾ ಇಲ್ಲೇ ಒಂದು ಎರಡರಿಂದ ಮೂರು ನಿಮಿಷ ಅಷ್ಟೇ ಹುರ್ಕೊಂಡಿದ್ದೀನಿ. ಅಷ್ಟೇ ಹುರ್ಕೊಂಡ್ರೆ ಸಾಕು, ಬೆಳ್ಳುಳ್ಳಿ ಖಾರ ಭಾಳ ಮಸ್ತಾಗಿ ಟೇಸ್ಟಿಯಾಗಿರ್ತೈತಿ. ಈ ಖಾರನ ಭಾಳ ಟೇಸ್ಟಿಯಾಗಿ ಹಂಗೆ ಭಾಳ ಸಿಂಪಲ್ಲಾಗಿ ಕಡಿಮೆ ಸಾಮಗ್ರಿ ಮತ್ತು ಕಡಿಮೆ ಸಮಯದೊಳಗೂ ಮಾಡ್ಕೋಬಹುದು. ಇದು ಮಾಡ್ಕೊಳ್ಳೋದಕ್ಕೂ ಭಾಳ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ, ಹಣ್ಣಾಗಿರುವಂಥ ಮೆಣಸಿನ್ಕಾಯಿ ಅಷ್ಟಿದ್ರೆ ಸಾಕು. ಈಗ ಇದು ಹುರಿದಾಗೈತಿ. ಹುರಿದಿರೋದನ್ನು ಗ್ಯಾಸನ್ನು ಆಫ್ ಮಾಡಿ ಒಂದು ಎರಡು ನಿಮಿಷ ಈ ಥರ ಮುಚ್ಚಿ ಬಿಡಬೇಕು. ಈ ಥರ ಬಿಡೋದ್ರಿಂದ ಮೆಣಸಿನ್ಕಾಯಿ ಭಾಳ ಚಂದ ಸಾಫ್ಟಾಗಿ ಬರ್ತಾವೆ. ಇದನ್ನು ಮಾಡೋದಕ್ಕೆ ನಾ ಇಲ್ಲೇ ಒಂದು ಸ್ವಲ್ಪ ಒಣ ಕೊಬ್ಬರಿ, ಒಂದು ಸ್ವಲ್ಪ ಹುರಿದಿರುವಂಥ ಶೇಂಗಾ, ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ನಿಂಬೆಹಣ್ಣು ಅರ್ಧ ಹೋಳು ತೊಗೊಂಡಿದ್ದೀನಿ, ಬೆಲ್ಲ ಮತ್ತು ಜೀರಿಗೆಯನ್ನು ತೊಗೋಬೇಕು. ಇಷ್ಟ ಸಾಮಗ್ರಿಗಳಿದ್ರೆ ಆಯಿತು, ಬೆಳ್ಳುಳ್ಳಿ ಖಾರ ರೆಡಿ ಆಗ್ತೈತಿ. ಒಂದು ಎರಡು ನಿಮಿಷ ಅಷ್ಟ ಬಿಟ್ಟಿದ್ದಕ್ಕೆ ಈ ಥರ ಸಾಫ್ಟಾಗಿ ಮಸ್ತಾಗಿ ಮೆಣಸಿನ್ಕಾಯಿ ಬಂದಿರ್ತಾವೆ. ಹಂಗೆ ಒಂದು ಸ್ವಲ್ಪ ಅದ್ರ ಬಿಸಿನೂ ಕಡಿಮೆ ಆಗಿರ್ತೈತಿ. ಮೊದಲಿಗೆ ಮೆಣಸಿನ್ಕಾಯಿ ಮತ್ತು ಉಪ್ಪನ್ನು ಅಷ್ಟೇ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಈ ಥರ ಪೇಸ್ಟ್ ಮಾಡ್ಕೋಬೇಕು. ಇದಕ್ಕೆ ನೀರು ಏನು ಸೇರಿಸ್ಲಾರ್ದ, ಮಿಕ್ಸಿ ಜಾರ್ಗನು ನೀರಿನ ಅಂಶ ಇರಲಾರ್ದ ಒಣಾದ್ ಮಾಡ್ಕೊಂಡು ಈ ಥರ ಸಣ್ಣ ಮಾಡ್ಕೋಬೇಕು. ಹಂಗೆ ನಾವು ಆಗಲೇ ಏನು ತುರಿದಿಟ್ಕೊಂಡಿದ್ವಲ್ಲ ಒಣ ಕೊಬ್ಬರಿಯನ್ನು ಸೇರಿಸ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಅತಿಯಾಗಿ ಖಾರ ಅದಾವು, ಅದಕ್ಕೆ ಒಂದು ಸ್ವಲ್ಪ ಖಾರನೂ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋ ಸಲುವಾಗಿ ಇಲ್ಲಿ ನಾವು ಶೇಂಗಾ ಮತ್ತು ಕೊಬ್ಬರಿಯನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ನಿಮಗೆ ಹೆಚ್ಚು ಕಮ್ಮಿ ಇಷ್ಟ ಆಗ್ತಿದ್ರೆ ಸೇರಿಸ್ಕೋಬೋದು, ಆದರೆ ಬೆಳ್ಳುಳ್ಳಿ ಎಷ್ಟು ಜಾಸ್ತಿ ಇರ್ತಾವಲ್ಲ ಅಷ್ಟು ಮಸ್ತಾಗಿ ಖಾರ ಬಂದಿರ್ತೈತಿ. ನಂಗೆ ಒಂದು ಸ್ವಲ್ಪ ಶೇಂಗಾ ಮತ್ತು ಕೊಬ್ಬರಿಯನ್ನು ಸೇರಿಸ್ಕೊಳ್ಳೋದು ಹೆಚ್ಚು ಕಡಿಮೆ ನೀವು ಮೆಣಸಿನ್ಕಾಯಿ ತೊಗೊಂಡಿರುವ ಪ್ರಮಾಣ ಅಳತೆ ನೋಡ್ಕೊಂಡು ಸೇರಿಸ್ಕೋಬಹುದು. ಹಂಗೆ ನಾ ಇಲ್ಲಿ ಒಂದು ಸ್ವಲ್ಪ ಧನಿಯಾ ಕಾಳಿನ ಪುಡಿಯನ್ನು ಸೇರಿಸ್ಕೊಂಡಿದ್ದೀನಿ. ನಿಮಗೆ ಬೇಕಾದ್ರೆ ಸೇರಿಸ್ಕೋಬಹುದು, ಬ್ಯಾಡ ಅಂದ್ರೆ ಸ್ಕಿಪ್ಟು ಮಾಡ್ಕೋಬಹುದು. ಈ ಥರ ಎಲ್ಲನೂ ಒಂದು ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸಣ್ಣ ಆದ್ಮ್ಯಾಗ ಲಾಸ್ಟಿಗೆ ನಾವಿಲ್ಲಿ ಬೆಲ್ಲ ಮತ್ತು ನಿಂಬೆಹಣ್ಣನ್ನು ಸೇರಿಸ್ಕೊಂಡಿದ್ದೀನಿ. ನೀವಿಲ್ಲೇ ನಿಂಬೆಹಣ್ಣನ್ನು ಬದಲಾಗಿ ಹುಣಸೆ ಹಣ್ಣನ್ನು ಕೂಡ ಸೇರಿಸ್ಕೊಂಡು ಮಾಡಿದ್ರೆ ಖಾರ ಭಾಳ ಮಸ್ತಾಗಿ ಬರ್ತೈತಿ. ಈ ಖಾರ ಮಾಡ್ಕೊಳ್ಳೋದು ಭಾಳ ಸಿಂಪಲ್ ಐತಿ, ಆದ್ರೆ ಈ ಖಾರದ ಮಜಾ ರೊಟ್ಟಿ ಎಣ್ಣೆ ಒಂದು ಸ್ವಲ್ಪ ಈ ಖಾರ ಹಚ್ಕೊಂಡಾಗ ಅದು ಬಿಸಿ ಬಿಸಿ ಅನ್ನ ತುಪ್ಪದ ಜೊತೆ ಖಾರ ತಿಂದಾಗ ಮಸ್ತಾಗಿರ್ತೈತಿ. ಹಂಗೆ ಉತ್ತರ ಕರ್ನಾಟಕದಾಗಂತೂ ಕಾಮನ್ ಆಗಿ ಎಲ್ಲ ಕಡೆಯೂ ಈ ಖಾರ ಮನ್ಯಾಗ ಮಾಡಿಟ್ಟಿರ್ತಾರೆ. ಈ recipe ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.